ನೋಡಿ, ಬೆಳಗ್ಗೆ ಬಂದವನು ಇದುವರೆಗೂ ಒಂದು ಡ್ಯೂಟಿ ಸಹ ಇಲ್ಲ. ಹಿಂಗಾದ್ರೆ ಏನ್ರಿ ಮಾಡೋದು? ಆಟೋ ಡ್ರೈವರ್ಸ್ಗಳ ಜೀವನ ಈ ತರ ಆಗುತ್ತೆ ಅಂತ ನಮ್ಮ ತಾಯಣೆ ಅನ್ಕೊಂಡಿರ್ಲಿಲ್ಲ. ಒಂದೇ ಒಂದು ಮಿನಿಮಮ್ ಡ್ಯೂಟಿ ಕೂಡ ಇವತ್ತು ಬರ್ತಾ ಇಲ್ಲ. ಇವತ್ತು ಭಾನುವಾರ. ಆಕ್ಚುಲಿ ಭಾನುವಾರ ಎಂತ ಡ್ಯೂಟಿ ನಡೀತಿದ್ದು ಅಂದ್ರೆ ಬೆಳಗಿಂದ ಒಂದು ಮಿನಿಮಮ್ ಒಡೆಯನಂದ್ರೂ ಸಿಕ್ಕಿಲ್ಲ. ನವರಂಗಲ್ ನಾಯಿ ಎಲ್ದಂಗ ಅಲ್ಬಿಟ್ಟಿದೀವಿ. ಏನ್ ಮಾಡೋದು ಥೂ, ನಮ್ ಜೀವನ. ಆಟೋಗಳನ್ನ ಮಾರಾಕ್ಬಿಟ್ಟು ಸುಮ್ನೆ ಊರ್ ಕಡೆಗೆ ಹೋಗ್ಬಿಡೋಣ ಅಂದ್ರೆ ಸಾಲ ಮಾಡ್ಕೊಬಿಟ್ಟಿದೀವಿ. ಕಮಿಟ್ಮೆಂಟು ತುಂಬಾ ಇದಾವೆ. ಎಷ್ಟು ಡೈಲಿ ಒಂದೊಂದು ಆಟೋ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ, ಬರ್ತಾ ಇರ್ತವೆ, ಬರ್ತಾ ಇರ್ತವೆ, ಬರ್ತಾ ಇರ್ತವೆ. ಅದ್ರಲ್ಲೂ ಈ ಬೈಕ್ ಟ್ಯಾಕ್ಸಿ ಇದಾರಲ್ಲ, ನಮ್ಮ ಹೊಟ್ಟೆ ಮೇಲೆ ಮಾತ್ರ. ಎಲ್ಲ ಆಟೋ ಡ್ರೈವರ್ಸ್ ಅನ್ಕೋಬೇಡಿ ನೀವು. ಏನಂತ ಗೊತ್ತಾ, ಈಗ ಎಲ್ಲ ರೋಡ್ಸ್ ಏನೇನೋ ಅಂತ ಬೈತಾರೆ. ಕಮೆಂಟ್ಗಳಲ್ಲಿ ತುಂಬಾ ನೋಡಿದೀನಿ, ಮನ್ಸಿಗೆ ಬೇಜಾರಾಗುತ್ತೆ. ಯಾಕೆಂದ್ರೆ ನಿಯತ್ತಿಂದ ಡ್ರೈವಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ದುಡಿಯೋರ್ಗೆ ಯಾವತ್ತೂ ಬೆಲೆ ಇಲ್ಲ. ಅಂಥದ್ರಲ್ಲೂ ಆಟೋದವ್ರು ನಿಯತ್ತಾಗಿರೋರ್ನು ಕೂಡ ಸೇರ್ಸಿ ಬೈತಾರೆ. ಎಲ್ಲಾರು ಅದೇ ತರ ಇರಲ್ಲ. ನಾವು ಆನ್ಲೈನ್ ಡ್ಯೂಟಿಗೆ ಕಾಯ್ತಾ ಇರ್ತೀವಿ, ಯಾರನ್ನೋ ಯಾರ ಹೊಟ್ಟೆ ಮೇಲೆ ಹೊಡೆಯಕ್ಕಾಗ್ಲಿ ಇದಾಗ್ಲಿಲ್ಲ. ನೀವು ಸೀಸನ್ ಬಂದ್ರೆ ಮಾತ್ರ ಹೂವಿನ ರೇಟ್ 200 ರೂಪಾಯಿ, ಎಲ್ಲ 150 50 ರೂಪಾಯಿ ಇರೋದು 200 300 ರೂಪಾಯಿ ಮಾಡ್ತಾರೆ. ನಾವು ಸೀಸನ್ ಅಲ್ಲೂ 15, ಎಲ್ಲಾ ಟೈಮಲ್ಲೂ 15. ಮಳೆ ಬಂದು ಕೊಚ್ಕೊಂಡು ಹೋದ್ರು 15 ರೂಪಾಯಿ. ಇಷ್ಟೇ ನಮ್ಮ ಆಟೋ ಡ್ರೈವರ್ಸ್ ಲೈಫ್. ನೋಡಿ, ಯೋಚನೆ ಮಾಡಿ. ಏನ್.